ಮಾಜಿ ಮುಖ್ಯಮಂತ್ರಿ ಬಿ.ಎಸ್.ಯಡಿಯೂರಪ್ಪನವರ ಮೇಲೆ ಷಡ್ಯಂತ್ರ, ಯುವ ನಾಯಕ ಅನಂತಮೂರ್ತಿ ಹೆಗಡೆ ಖಂಡನೆ. ಅವ್ವ ಎನ್ನದೆ ಯಾರನ್ನೂ ಮಾತನಾಡಿಸದ ಮಗ, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಭಾಗ್ಯಲಕ್ಷ್ಮಿ ಯೋಜನೆ ತಂದ ಯಜಮಾನ, ಲಕ್ಷಾಂತರ ಮಕ್ಕಳಿಗೆ ಸೈಕಲ್ ಕೊಟ್ಟು ಶಾಲೆಗೆ ಕಳುಹಿಸಿದ ಗುರು, ಕರುನಾಡಿನ ದೀರ್ಘಾವಧಿಯ ಮುಖ್ಯಮಂತ್ರಿಯಾಗಿ ಅನುಪಮ ಸೇವೆಯನ್ನು ನೀಡಿದವರು, ಸರ್ವಸ್ವವನ್ನು ತ್ಯಜಿಸಿ ಜನರಿಗಾಗಿ ಜೀವನವನ್ನು ಸಮರ್ಪಿಸಿದ ಈ ನಾಡು ಕಂಡ ಹೆಮ್ಮೆಯ ಜನನಾಯಕನನ್ನು ಈ ರೀತಿ ನಡೆಸಿಕೊಳ್ಳುವುದೇ ನಮ್ಮ ಸಮಾಜ ಎಂದು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮೇಲೆ ನಡೆದ ಷಡ್ಯಂತ್ರವನ್ನು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷರು ಹಾಗೂ ಯುವ ನಾಯಕರಾದ ಅನಂತಮೂರ್ತಿ ಹೆಗಡೆಯವರು ತೀವ್ರವಾಗಿ ಖಂಡಿಸಿದ್ದಾರೆ. ಅಂದು ಸ್ವಚ್ಛ ಮನಸ್ಸಿನಿಂದಲೇ ಈ ಕನ್ನಡ ನಾಡಿನ ಕಲ್ಯಾಣಕ್ಕಾಗಿ, ರೈತರ ಉದ್ಧಾರಕ್ಕಾಗಿ, ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ ಮುಖ್ಯಮಂತ್ರಿಯಾಗಿ ದುಡಿದು ಜನಸೇವೆ ಮಾಡುತ್ತಿರುವಾಗ ಅಕೌಂಟಿಗೆ ಹಣ ಹಾಕಿ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ಒಬ್ಬ ಜನಸೇವಕನನ್ನು ಜೈಲಿಗಟ್ಟಿದರು. ಆ ಜೈಲಿನ ಗೋಡೆಗಳ ಹಿಂದೆಯೂ ಆತ ಈ ನಾಡಿಗಾಗಿ ಮರುಗುವುದನ್ನು ಬಿಡಲಿಲ್ಲ. ಇಂದು ಇಳಿ ವಯಸ್ಸಿನಲ್ಲಿಯೂ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಪಡೆದು ಸಂಘಟನೆಯ ಕಾರ್ಯ ಮಾಡುತ್ತಾ ಸಾಗುತ್ತಿರುವ 82ರ ಪ್ರಾಯದ ಯಡಿಯೂರಪ್ಪನವರ ಮೇಲೆ ಪೋಸ್ಕೋ ಕೇಸ್ ದಾಖಲಿಸುವುದು ಎಂದಾದರೆ ಛೀ, ಧಿಕ್ಕಾರವಿದೆ ಈ ಮಾನಸಿಕತೆಯವರ ಮೇಲೆ ಎಂದು ಅನಂತಮೂರ್ತಿ ಹೆಗಡೆಯವರು ಕಿಡಿಕಾರಿದ್ದಾರೆ. ಸಣ್ಣ ಪುಟ್ಟ ಸಾಧನೆ ಮಾಡುವವನು ತನ್ನ ಇಡೀ ಜೀವನವನ್ನೇ ವ್ಯಯಿಸಿ ತಾನಂದುಕೊಂಡದ್ದನ್ನು ಸಾಧಿಸಲು ಹೆಣಗುತ್ತಾನೆ. ಅಂತಹದ್ರಲ್ಲಿ ಜನರಿಗಾಗಿ, ನಾಡಿಗಾಗಿ, ವಿಚಾರ ಹಾಗೂ ವ್ಯವಸ್ಥೆಗಾಗಿ ತನ್ನನ್ನು ತಾನು ಸವೆಸಿ ಬೆನ್ನುಬಾಗಿ ನಡೆದಾಡುವ ವ್ಯಕ್ತಿಯ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವೇ? ತಮ್ಮ ತಮ್ಮ ದುರಾಸೆಗಳಿಗಾಗಿ ಹತ್ತಾರು ಜನರ ಮೇಲೆ ಕೇಸ್ ಹಾಕಿ ತಿರುಗುವ ಹೆಮ್ಮಾರಿಯವರು. ಒಬ್ಬ ಜನಸೇವಕ ದಶಕಗಳ ಕಾಲ ಜನರಿಗಾಗಿ ದುಡಿದು ಸಾಧಿಸಿದ ಹೆಸರು ಕೀರ್ತಿಯನ್ನು ಇಂತಹ ಒಂದು ಸಣ್ಣ ತುಚ್ಛಿಯ ಆರೋಪದಿಂದ ಹಾಳುಗೆಡವುದಾದರೆ ಇದನ್ನು ಸಹಿಸಲಾಗದು. ಕಾಣದ ಕೈಗಳು ಒಬ್ಬ ಮಹಾನಾಯಕನ ತೇಜೋವಧೆ ಮಾಡುವುದನ್ನು ಕಂಡು ಕಾಣದಂತೆ ಕೂತರೆ ಭಗವಂತ ನಮ್ಮ ಬದುಕನ್ನು ಮೆಚ್ಚುವುದಿಲ್ಲ ಎಂದಿರುವ ಅನಂತಮೂರ್ತಿ ಹೆಗಡೆಯವರು ಈ ಷಡ್ಯಂತ್ರವನ್ನು ತೀವ್ರವಾಗಿ ಖಂಡಿಸಿದ್ದಾರೆ.